ಆಲೂ ಭಾತ್, ಮೊಸರ, ಪಾಪಡಿ, ಶೇವು, ಒಂದು ಜಾಮೂನ್ ತಿಂದೆ ಈಗ. ಹಾಗೆ ಮತ್ತೆ
ಅವನದೇನೋ ಡೈಲಾಗ್ ಎಲ್ಲ ಸುಮ್ಮನೆ ಮಾಡಲ್ಲ.
ಮತ್ತೆ ನೀನು ಏನು ಸುಮ್ಕೊಡು. ಸೊ ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಮತ್ತೊಂದು ಹೊಸಡಿಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಮ್ಮ ರೈಡ್ ಬಂದು ಬಿದರ್. ಬಿದರ್ ಅದಕ್ಕಪ್ಪ ಅಂದ್ರೆ ನಮ್ಮ ರೈಡರ್ಸ್ ಆಫ್ ಬಿದರ್ದು ಒಬ್ಬರು ಮೀಟಪ್ಪ ಮತ್ತು ನಮ್ಮ UK Kannada riders meetup ಅದ. ಸೊ ಹಾಗಾಗಿ ಬಿದರ್ ನಾವು ಎಕ್ಸ್ಪ್ಲೋರ್ ಮಾಡಿದೆಲ್ಲ. ಭಾಳ ಜನ ಬೇರೆ ಕಡೆ ಎಲ್ಲ ಹೋಗ್ತಿರೋಣ, ಬಿದರ್ ಬರ್ರಿ ಬಿದರ್ ಬರ್ರಿ ಎಲ್ಲತ್ತಿರು. ಅದಕ್ಕೆ ಸಂಡೇ ಇತ್ತು, ಬಿದರ್ ರೈಡ್ ಮಾಡುತ್ತಿದ್ದು. ಸೊ ಯಾರ್ಯಾರು ಬರ್ತಾರೆ ಏನು ಸುದ್ದಿ ಎಲ್ಲ ಹೇಳ್ತೇನಂತ. ಅಲ್ಲಿ ತನಕ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ನಿಮ್ಮ ಬೆಂಬಲದಿಂದ ಈ ರೈಡ್ ಮತ್ತೆ ಮುಂದೆ ಹೆಚ್ಚಾಗ್ತದ. ಅಬ್ಜಾಪುರ್ ಮಾಸ್ತರ, ಇಲ್ಲಿ ಆಕಾಶ ಮತ್ತು ನಮ್ಮ ಸಿದ್ದು ಸೂಗೂರವರು ನಿಂತಾರ. ಅದಕ್ಕೆ ನೋಡ್ರಿ, ಗಾಡಿ ಹಚ್ಚ ಬರ್ತಾರಲ್ಲಿ. ಓ ಮಾಸ್ತರ್, ಜಗತ್ ಜಗತ್. ಸೊ ಇಲ್ಲಿನ ಇಷ್ಟು ಮಂದಿ ಅಲ್ಲಿ ಜಗತ್ ಬಲ್ ಒಂದಿವ್ಸ ಒಂದಿಬ್ಬರು ಮೂವರ. ಸೊ ಅವರೆಲ್ಲ ನಾವು ಕೂಡಿ ಅಲ್ಲಿಂದ ಸೀದಾ ರೈಡ್ ಬಿದಾರ್ಗೆ ಹೋಗಮ್ಮಿ. ಬರ್ರಿ, ಇವತ್ತು ನಿಮಗೆ ಬಿದಾರ ಫುಲ್ಲು ತೋರಿಸ್ತೀನಿ, ಎಲ್ಲೆಲ್ಲಿ ಹೋಗ್ತೀನಿ, ಏನು ಸುದ್ದಿ ಅಂತೇಳಿ ಸ್ವಲ್ಪ ನೋಡಮ್ಮಿ. ಇವತ್ತು ರಾಷ್ಟ್ರಪತಿ ಸರ್ಕಲ್ ಅಂತಾರೆ ಜೌರಿ ಕಾಶಿಗೆ. ಸೊ ನಮ್ಮ ಕಲಬುರಗಿ ದೊಡ್ಡದೊಂದು ಮೇನ್ ಸರ್ಕಲಪ್ಪ ಅಂದ್ರೆ ಜಗತ್ ಸರ್ಕಲ್. ಒಂದು ಜಗತ್ ಸರ್ಕಲ್ ಬಂದು ಈಗ ಶ್ರೀಧರ್ ಅಲ್ಲಿ ನಿಂತಾನ, ಆ ಕಾರ್ ಒಂದು ಕೂತ ನೋಡ್ಕೊಂಡು. ಸೊ ಇಲ್ಲಿ ನಾವು ನಿಂತಿದ್ದೇವೆ ಈಗ. ಇಲ್ಲಿ ಎದಕ್ಕಂದ್ರೆ ಇವರು we make it ಪಾಸಿಬಲ್ದವರು ನಾಯಿಗೆ ಇಂಜೆಕ್ಷನ್ ಮಾಡ್ತಾರೆ, ಬೀದಿ ನಾಯಿಗೆ. ಅವ್ರಿಗೆ ಇಂಜೆಕ್ಷನ್ ಕೊಡೋ ಆಕಾಶ ಅಂತ ಇಂಜೆಕ್ಷನ್ ಕೊಟ್ಟು ಇಲ್ಲಿಂದ ಸೀದಾ ಹೋಗ್ಬೇಕು. ಬರ್ರಿ. ಸೊ ನಾಯಿಗೆ ಇಂಜೆಕ್ಷನ್
ಇದು ರೇಬಿಸ್ ಕಣ, ರೇಬಿಸ್ ಇಂಜೆಕ್ಷನ್ ಅಂದ್ರೆ ಇಯರ್ಲಿ ಒಂದು ಡೋಸ್ ಕೊಡ್ಬೇಕು ಅದು.
ಯಾವ್ದು ರೇಬಿಸ ಅಂದ್ರೆ ಎದಕ್ಕೆ?
ಅದು ಅದಕ್ಕೆ ಏನೂ ಬಿಮಾರಿ ಬರಲ್ಲ ರೀ.
ಹಾಂ,
ಮತ್ತು ಅಂದ್ರೆ ಅದು ಮನುಷ್ಯರಿಗೆ ಅದು ಕಡಿತಂದ್ರೆ ಏನೂ ಆಗಲ್ಲ.
ಏನಾಗಲ್ಲ, ಇನ್ಫೆಕ್ಷನ್ ಆಗಲ್ಲ.
ಈ ಮನುಷ್ಯರು ಮನುಷ್ಯರು ಕಡ್ದಾಡ್ತಾವಲ್ಲ ರೀ, ಅದಕ್ಕಿಂತ ಬೆಟರ್
ಹಾಂ ಹಾಂ, ಅದ್ರ ಬದಲು ನಿನಗೆ ಒಂದು ಕೊಡಬೇಕು
ಗಿಡ ಮರ ನಾವು ನೀವು ಎಲ್ಲ
ಇಂಜೆಕ್ಷನ್. ಯಾಕೆ ಇಲ್ಲಿ ನೋಡ್ರಿ, ಅವರು ದಿನ ಊಟ ಹಾಕ್ತಾ ಇರ್ತೇವೆ. ನಾಯಿ ಹ್ಯಾಂಗ್ ಬೆಂಚಿಕೆ ಮಾಡೋರಿಗೆ ದಿನ ಊಟ ಹಾಕ್ತಾರ. ಅವ್ರು ನೋಡ್ರಿ ಹಂಗೆ ಬೆಂಚಿಕ್ತಾವ ನಾಯಿ ಅವರಿಗೆ ಊಟ ಹಾಕ್ತಾವ ಅಂತೇಳಿ. ಅವರು ನಾಯಿ ಅದಕ್ಕೆ ಅಂತಾರಲ್ಲ, ನಾಯಿ ಒನ್ ಟೈಮ್ ಪ್ರೀತಿ ಮಾಡ್ರೆ ಮುಗೀತು. ಹಾಂ, ಯಾರ್ದು ಮನುಷ್ಯರ್ ನಿಯತ್ ಕಮ್ಮದ್ರು ನಾಯಿ ನಿಯತ್ ಕಮ್ಮಾಗಲ್ಲ. ಕಚ್ಚಿರಪ್ಪೋ ನನಗೆ ಅಂಜಿಕೆ ಬರ್ತದೆ ಮೊದಲೇ. ನಾ ಹುಲಿ ಸಿಂಹ ಅಂಜಲ್ಲ, ನಾಯಿ ಭಾಳ ಅನ್ಸ್ತೀನಿ, ಸ್ವಲ್ಪ ದೂರ ಇರ್ರಿ.
ಇಡಮ್ರಿ ಇಡಮ್ರಿ.
ಇರ್ಲಿ ಹಿಂಗೆ ಚಲೋ ಅಲ್ಲಿ.
ಎರಡು ಮೂರು ಕಡೆ ಮತ್ತೆ ಏರಿಯಾ ಹೋಗ್ಬೇಕ್ರಿ ಅಣ್ಣ.
ಹೌದ್ರಿ, ಸ್ವಲ್ಪ ಇಲ್ಲ ಒಬ್ಬರು ನಾವು ಬರ್ತೀವಿ, ಏನು ಮಾಡ್ತೀರಿ, ನಾವು ಸ್ವಲ್ಪ ಗೊತ್ತದ ರೀ. ಸತ್ಯನವ್ರಿ ಬಾರಿ ಒಳ್ಳೇದಲ್ರಿ. ಇಂಜೆಕ್ಷನ್ ಮಾಡ್ರಿ ನಾಯಿಗಳಿಗೆಲ್ಲ. ಹಾಗೆ ಮನುಷ್ಯರ್ನು ಒಳ್ಳೆ ಬುದ್ಧಿ ಕೊಡಂತ ಇಂಜೆಕ್ಷನ್ ಇದ್ರೆ ಹೇಳ್ರಿ, ಅವ್ರೆ ಮನುಷ್ಯ ಹಿಡಿದು ಮಾಡ್ಸಮ.
ಸರ್ ಬಾಯ್ ಸರ್, ಬಾಯ್ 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 ಅನ್ನ ಬಳಿ ಬಾಯ್. ರೈಟ್. 5 ವರ್ಷ ಆಯ್ತು. 2019ರಲ್ಲಿ ಚಾಲು ಮಾಡ್ರ. ಅವ್ರಿಗೆ ಬೀದಿನಾಗ ಊಟ ಹಾಕಂತ ವ್ಯವಸ್ಥೆ ಮಾಡ್ರ. ಹಂಗೆ ಅದಕ್ಕೆ ಮಾಡ್ತಾರೆ, ವರ್ಷಕ್ಕೊಮ್ಮೆ ಇಂಜೆಕ್ಷನ್ ಮಾಡಿಸ್ತಾರೆ. ಅಂದ್ರೆ ಯಾವುದೇ ಥರ ಅವಕ್ಕೆ ಇನ್ಫೆಕ್ಷನ್ ಆಗ್ಬಾರ್ದು, ಅವು ಮಂದಿ ಕಡಿದ್ರು ಅದಕ್ಕೂ ಏನಾಗಬಾರ್ದು ಅಂತೇಳಿ. ಸೊ ಒಳ್ಳೆ ಕೆಲಸ ಮಾಡ್ತಾರೆ ಇಂಥವ್ರು. ಅವ್ರು ಆ್ಯಕ್ಚುಲಿ ಇವತ್ತು ನಮ್ಗೆ ಕರೆದಿರೋ 17 ತಾರೀಕು ಬಾ ಅಂತೇಳಿ. ಬಟ್ ನಮಗೇನಾಗಿತ್ತು, ಈ ಕಡೆ ಒಂದು ನಮ್ದೊಂದು ಪ್ಲ್ಯಾನ್ ಆಗಿತ್ತು, ಹಿಂಗಾಗಿ ಬರೋದಾಗಲ್ಲ. ಅದಕ್ಕೆ ಮತ್ತೆ ಇದನ್ನು ಅದನ್ನು ಅರ್ಧ ಮುಗಿಸಿ ಆ ಕಡೆ ನಡೀತೀವಿ ಈಗ. ಸೊ ಒಳ್ಳೇದು ಮಾಡಲಿ ಅವ್ರು, ದೇವರೆಲ್ಲ ಒಳ್ಳೇದು ಹೇಳಿ ಅವರಿಗೆ ಅಷ್ಟು ಹೇಳಮಿ. ನೋಡ್ರಿ ನಮ್ಮ ಮುಂದಿನ ಪಯಣ. ಸಿಟಿ ಅಂತ ಔಟರ್ ರಿಂಗ್ ಬಂದೇವು ಈಗ. ಸೀದಾ ಹುಮ್ನಾಬಾದ್, ಇಲ್ಲಿಂದ 60 ಕಿಲೋಮೀಟ್ರ. ಹುಮ್ನಾಬಾದ ಒಂದು ಮೂವರು ಬರತ್ತ. ಅಲ್ಲಿಂದ ಮನ್ನಕಳ್ಳಿ, ಮನ್ನಕಳ್ಳಿ ಬಿದಾರ. ಟೋಟಲ್ ರೈಡ್ದಾಗ ಹೆಂಗಂದ್ರೆ ಪೂರಾ ನಮ್ದು ಏನು ಈ ಕಡೆ ರೈಡ್ ಅದ, ಮ್ಯಾಗ ಏನು ಕರ್ನಾಟಕ ಕಿರೀಟ ಅಂತ ಬಿದಾರ್ ಅದಲ್ಲ, ಆ ಬಿದಾರ್ದಾಗ ತಾಲೂಕು ಯಾವ ಬರ್ತಾವ ಅಷ್ಟು ಮಂದಿ ಇವತ್ತು ಕೊಲಾಬ್ರೇಷನ್ ಚಲೋ ಸಂಡೇ ಅದ. ಒಂದು ಒಳ್ಳೆ ವಿಚಾರಲಿಂದ ಮೀಟಪ್ ಮಾಡಕ್ ನೋಡಿದ್ದೆವು. ಸೊ ಹಿಂಗೆ ಅದು ನಮ್ಮ ಕಾಶ್ಮೀರ್ ಟು ಕನ್ಯಾಕುಮಾರಿ ರೈಡ್ ಅಂತಾರಲ್ಲ, ಇದು ನಮ್ಮ ಕರ್ನಾಟಕದಾಗ ಬಿದರ್ ಟು ಚಾಮರಾಜನಗರ ರೈಡ. ಅದೊಂದು ದಿನ ಮಾಡಮಿ, ಭಾಳ ಚಲೋ ಆತ. ಯಾಕೆ ಅಲ್ಲಿಂದ ಇಲ್ಲಿ ಹೋತನ ನಮ್ಮ ದೋಸ್ತರು ಎಷ್ಟು ಮಂದಿ ಸಿಗ್ತಾರೆ ರೈಡರ್ಸ್ದಾಗ ಅಂತೇಳಿ ಎಲ್ಲರಿಗೆ ಮೀಟಪ್ ಮಾಡ್ಕೊಂತ ಹೋಗೋದ. ಅದೊಂದು ಪ್ಲ್ಯಾನ್, ದೊಡ್ಡ ಪ್ಲ್ಯಾನ್ ಅದ, ಮಾಡ್ತೀನಿ ಮುಂದಿನ. ನಾನು ಈಗ IPL ತು ಶುರು ಆಲತ್ತದ ಈಗ. ಸೊ ನಾನು ಅದಕ್ಕೆ ಹೇಳ್ತೀನಿ, ನಮ್ಮ ಯಾರು ಮಾಡೋಳಗೆ ಬಂದಿರ್ತೀರಿ, ಕಾಲೇಜಿಗೆ ಬಂದಿರ್ತೀರಿ, IPL ಬಂದಾಗ ಮಾತ್ರ ಪ್ಲೀಸ್ ದಯವಿಟ್ಟು ಎಲ್ಲ ಹೇಳ್ತೀನಿ, ಈ ಬೆಟ್ಟಿಂಗ್ ಗೇಮ್ದಾಗ ಯಾರು ಸಿಕ್ಕಾಕ್ ಹೋಗ್ಬೇಡ್ರಿ. ಬೆಟ್ಟಿಂಗ್ ಬೇಡ, ಆಡಿ ಗಳಿಸ್ಬೋದು, ಹಂಗೆ ಮಾಡ್ಬೋದು ಅಂತೇಳಿ. ನೀವು ಯಾಕ ನಿಮ್ಮ ತಾಯಿ ತಂದೆ ನಿಮ್ಗೆ ಏನೋ ಮಾಡ್ತೀರಿ, ಕಾಲೇಜ್ ಕಲಿತೀರಿ, ಏನೋ ಒಂದು ಕೆಲಸ ಮಾಡ್ತಿರ್ತೇವೆ, ಒಬ್ರು ಬಿಟ್ಟು ಕಳ್ಸಿರ್ತಾರ. ನೀವು ಇಲ್ಲಿ ಬಂದು ಅದು IPL betting ಆಡಿ ಸಾಲ ಮಾಡ್ಕೊಂಡು ಮನ್ಯಾಗ ಹೇಳಿದ್ರಿ ಏನಂತಾರನೋ, ಈ ಹೊರಗಿನ ಸಾಲ ತೆಗೆದು ಅವ್ರು ಏನಂತಾರ ಅಂತೇಳಿ ನೀವೇ ಏನಾರ ನಿಮ್ಮ ಜೀವನಕ್ಕೆ ಏನಾರ ಮಾಡ್ಕೋದಲ್ಲಿ. ದಯವಿಟ್ಟು ಯಾರು IPL game ಬರೀ ಆಟ ಆಡ್ತಾರ ನೋಡ್ರಿ, ಯಾವ ಥರ ಅದಕ್ಕೆ ಬಿಸ್ನೆಸ್ ಮಾಡ್ಕೋಬೇಡ್ರಿ ಯಾರು. ಸೊ ಅದಕ್ಕೆ ಇದು ಹೇಳ್ತೀನಿ, ಯಾರು IPL betting ಆಡೋಕೆ ಹೋಗ್ಬೇಡ್ರಿ. ರೀಸೆಂಟಾಗಿ ಒಂದು ಅನು ಅಕ್ಕವರು ಒಂದು ಲೈವ್ ಬಂದು ಯಾಕೆ ಈ ಥರ ಕಮೆಂಟ್ ಮಾಡ್ತೀರಿ ಅಂತೇಳಿ ಅನ್ನೋದು, ನಾ ಅನು ಅಕ್ಕವ್ರದ್ದು ಏನೋ ಇದು ಭಾಳದಿಂದ ಫಾಲೋ, ಬಟ್ ಅವ್ರು ಒಂದು ತಪ್ಪು ಮಾಡಿದ್ರು ಅಂತ ಅಲ್ಲಕ್ಕನಾಗತ್ತ ಒಂದು ಮಿಸ್ಟೇಕ್ ಮಾಡ್ಯಾರ. ಅದು ಒಂದು ಯಾವುದೋ ಒಂದು ಹಿಂಗೆ ರೊಕ್ಕ ಹಾಕಿ ರೊಕ್ಕ ತಗೋ ಒಂದು ಆ್ಯಪ್ದು ಪ್ರಮೋಷನ್ ಮಾಡಿರು. ಅದು ನನಗೂ ಭಾಳ ಮನ್ಸಿಗೆ ಹತ್ತಿದಿಲ್ಲ ಅನ್ನಲ್ಲ. ಬಟ್ ಕೆಲವೊಬ್ರು ಏನು ಮಾಡ್ತಾರೆ ಈಗ, ಅವ್ರಿಗೆ ಕಮೆಂಟ್ಸ್ ಹ್ಯಾಂಗ್ ಬರ್ಲಿತ್ತಾರಂದ್ರ, ನಿಮ್ಮ ಮನ್ಯಾಗ ನಿಮ್ಮ ಅಕ್ಕ ತಂಗಿ ಇಲ್ಲ, ಒಬ್ಬ ಹೆಣ್ಣ ಆಗಿ ಒಂದೇ ಒಂದು ಮಿಸ್ಟೇಕ್ ಆತವ ಜೀವನದಾಗ, ಒಂದಿನ ಒಂದು ಮಿಸ್ಟೇಕ್ ಆಗೇ ಆಗ್ತಾವ. ಒನ್ ಟೈಮ್ ಮಿಸ್ಟೇಕ್ ಮಾಡ್ಯಾರ, ಅದು ಹೋಗ್ಬೇಕು ರಿಪ್ಲೈ, ಹಿಂಗೆ ಮಾಡಬೇಡ್ರಿ, ಇದು ಮಾಡ್ಬೇಡ್ರಿ. ಪಾಪ ಅವ್ರು ಇಲ್ಲಿ ತನ ಎಂಥ ಗೋರ್ಮೆಂಟ್ ಸ್ಕೂಲಿಗೆ ಎಷ್ಟೋ ರೊಕ್ಕ ತೊಗೊಂಡು ಮನಿ ಮಠ ಬಿಟ್ಟು ಎಲ್ಲ ಬಿಟ್ಟು ಪೇಂಟ್ ಹೊಡಿತಾರೆ, ನಿಸ್ವಾರ್ಥದಲ್ಲಿ ಸೇವೆ ನಡೆದ ಸೇವೆ ಮಾಡ್ತಾರ ಅಂತ ಒಬ್ಬ ಹೆಣ್ಣಿಗೆ ಆ ಥರ ಕಮೆಂಟ್ ಮಾಡೋದು ದೊಡ್ಡ ತಪ್ಪ, ಪೂರ ಆ ಥರ ಅಳ್ಸೋದು ದೊಡ್ಡ ತಪ್ಪದು ನಮ್ಮದು. ಯಾರೇ ಕಮೆಂಟ್ ಮಾಡ್ತೀರಿ, ಆ ಕಮೆಂಟ್ ಮಾಡೋರೆಲ್ಲ ಫೇಕ್ ಅಕೌಂಟ್ ಇರ್ತಾವ. ಯಾರು ನಿಯತ್ಲೆ ಚಲೋ ಅಕೌಂಟ್ ಇಟ್ಕೊಂಡವ್ರು ಯಾರು ಮಾಡಲ್ಲ. ಚಲೋ ಅಕೌಂಟ್ ಇಟ್ಕೊಂಡ್ರೆ ಯಾವಾಗಲೂ ಹೇಳ್ತಾರ, ಇದು ಮಾಡ್ರಿ ಅಕ್ಕ, ಇನ್ನೊಂದ್ಸತಿ ಮಾಡ್ಕೋಬೇಡ್ರಿ, ತಪ್ಪಾಗೋದು ತಪ್ಪು ಮಾಡ್ರಿ ಅಂತ ಹಿಂಗೆ ಓಪನ್ ಆಗಿ ಹೇಳ್ತಾರ. ಬಟ್ ಆ ಫೇಕ್ ಅಕೌಂಟ್ಲಿ ಅವ್ರಿಗೆ ಮಾಡೋಂಥ ಕಮೆಂಟ್ಗಳಿಂದ ಅವ್ರಿಗೆ ಎಷ್ಟು ಮನ್ಸಿನ ನೋವಾಗಿರ್ಬೇಕು. ಸೊ ಹಾಗೆ ನಿಮ್ಮ ಕಮೆಂಟ್ ಮಾಡೋ ಮೊದಲ ನಿಮ್ಮ ಅಕ್ಕ, ನಿಮ್ಮ ತಂಗಿ, ನಿಮ್ಮ ಅವ್ವರ್ದು ಎಲ್ಲ ನೆನಪು ಮಾಡ್ಕೋರಿ. ಅವ್ರಿಗೆ ಹಿಂಗೆ ಬೈತೀರಿ ನೀವು.
ನನಗೆ ಮಾತ್ರ ಇದು ಭಾಳ ಮನ್ಸಿನ ನೋವು ಅನ್ನಿಸ್ತದೆ. ಯಾಕಪ್ಪ ಒಬ್ಬ ಹೆಣ್ಣಿಗೆ ಯಾರು ಇಲ್ಲ ಅಂತ ಆ ನಮನ ನೀವು ಕಮೆಂಟ್ ಬರೀತೀರಂದ್ರ ನೀವು ಮನುಷ್ಯರಿಗೆ ನನ್ನ ತಾಪ್ ತಾಪ್ ಬರ್ತಾ ಇರ್ಲಕ್ಕ. ಸೊ ಅವ್ರು ಮಾಡೋದೆಲ್ಲ ಒಳ್ಳೆ ಕೆಲಸ ಮಾಡ್ತಾರ ಅನ್ನೋಕೋರು. ಈ ವಿಡಿಯೋಲಿ ಮಾತಾಡ್ತೀನಿ, ಏನೋ ಮಿಸ್ಟೇಕ್ ಆಗ್ಯಾದ ಅದೊಂದು, ಇನ್ನೊಂದ್ಸತಿ ಅಂತ ಮಿಸ್ಟೇಕ್ ಒಟ್ಟ ಮಾಡ್ಕೋಬೇಡ್ರಿ ಅಂತ ನನ್ನ ಕಡೆಯಿಂದ ಒಂದು ಕೇಳ್ಕೊಳ್ತೀನಿ ನಿಮ್ಲಿಂದ. ನಿಮ್ಗೆ ಎಷ್ಟೇ ಕಮೆಂಟ್ ಬಂದ್ರು ನಿಮ್ಮ ಜೊತೆ ನಾವಿರ್ತೇವೆ, ಯಾವತ್ತೂ ಅಂಜುಕೋಬೇಡ್ರಿ. ನಮ್ಮ ಕನ್ನಡದವರು ನಿಮ್ಮ ಜೊತೆ ಯಾವಾಗಲೂ ಇರ್ತಾರ. ಸೊ ಇದು ಏನದ ಹುಮ್ನಾಬಾದ್ ಚೆಕ್ ಪೋಸ್ಟ್. ಮೊದಲು ಹಿಡಿದು ಚೆಕ್ ಪೋಸ್ಟ್ ಇಲ್ಲೇ ಐತು, RTO check post ಇದು ಹುಮ್ನಾಬಾದು. ಈ ಫ್ಲೈಓವರ್ ಆಗ್ಯದ ಇಲ್ಲಿಗ. ಈ ಹೈದ್ರಾಬಾದ್ ಮುಂಬೈ ಹೈವೇ ಇದು. ಲೆಫ್ಟಿಗೆ ಹೋದ್ರೆ ಮುಂಬೈ ಹೋಗ್ತದ, ರೈಟಿಗೆ ಹೋದ್ರೆ ಹೈದ್ರಾಬಾದ್ ಹೋಗ್ತದ. ಇಲ್ಲಿ ಯಾರೋ ಒಬ್ರು ಬರೋರ ಆತ. ಸೊ ಇಲ್ಲಿ ಒಂದು ಮೂವರು ಬರೋರ ಆತ. ಎಲ್ಲರಂತ ಅಲ್ಲಿದ್ದಿರ್ಬೇಕು. ಫೋನ್ ಹಚ್ಚು, ಫೋನ್ ಹಚ್ಚು. ಅವರು ಮುಂದಲ್ಲಿ ಅಂಡರ್ ಬ್ರಿಡ್ಜ್ ಬಲ್ಲಿ ನಿಂತಾರತ್ತ, ನಾವು ಚೆಕ್ ಪೋಸ್ಟ್ ಬ್ರಿಡ್ಜ್ ಬಲ್ಲಿ ನಿಂತಿದ್ದೆವು. ಸೊ ಇದು ಹಿಂಗೆ ಸೀದಾ ಹೊಂಟಿದವಲ್ಲ ನಾವು ಹೈದ್ರಾಬಾದ್ ಹೋಗ್ತದ, ಹಿಂಗೆ ಹಿಂದಕ್ಕೆ ಹೋದೇವಲ್ಲ ಮುಂಬೈ ಹೋಗ್ತದ. ಭಾರಿ ಭಾರಿ ಫಸ್ಟ್ ಕ್ಲಾಸ್ ಹೈವೇ ಅದ ಇದು. ಅದೇ ಥರ ಟೂಲ್ ನಾಲ್ಕು ಕಟ್ಟಬೇಕು ಬರಾಕ. ಸುಮ್ ಫಸ್ಟ್ ಕ್ಲಾಸ್ ಹೈವೇ ಹೊಂಟೆ ಹೋದ್ರೆ ನಡೆಯಲ್ಲ, ಟೂ ವೀಲರ್ ಬಿಡ್ತಾರ ಕಾರ್ಗಳಿಗೆ ರೊಕ್ಕ ಹಾಕಿ ಹಾಕ್ತಾರ ದನ್ನ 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 ಅಂತೇಳಿ. ಇಲ್ಲಿ ನಿಂತಿರ್ಬೇಕು. ಸೊ ನಮ್ಮ ಇವರು ಹುಮ್ನಾಬಾದ್ ರೈಡರ್ಸ್ ಎಲ್ಲ ಇವರು. ಹಾಯ್ ಫ್ರೆಂಡ್ಸ್, ಹಾಯ್ ರೀ, ಹಾಯ್ ರೀ ಅಣ್ಣ, ಆರಾಮ ಅಣ್ಣ ಸಂಗಮೇಶ್ ಮಲ್ಲ ಅಂತೇಳ್ರಿ. ನಮಸ್ಕಾರ ಅಣ್ಣ, ನಮಸ್ಕಾರ ರೀ, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಸೊ ಭಾಳ ತನ ಆಯ್ತು ನಿಂತೇನೆ ನೀವು ರೀ.
ಒಂದು 20 ನಿಮಿಷ.
ಹೌದ್ರಿ, ಸ್ವಲ್ಪ ಲೇಟ್ ಆಯ್ತು ನಮಗೆ, ಸ್ವಲ್ಪ ಅಲ್ಲಿ ಬರ್ಲಿಕ್ಕೆ ರೀ, ಅದಕ್ಕೆ ರೀ. ನಮ್ಮ ಹುಮ್ನಾಬಾದ್ ರೈಡಿಂಗ್ ಟೀಮ್ ನಮ್ಮ UK Kannada Riders ಟೀಮಿಗೆ ಜಾಯಿನ್ ಒಳ್ಳೇದಾಗಲಿ. ಮುಂದೆ ನಮ್ಮ ಸರ್ ಇವತ್ತು ಹೊಸ ಬಂದಾರ ಫಸ್ಟ್ ಟೈಮ್ ಅವರು ನಮ್ಮ ಟೀಮ್.
ನಮ್ಗೆ ಗೊತ್ತದ.
ಹಾಂ ರೀ, ಹೌದಣ್ಣ, ರೈಟ್ ಅಣ್ಣ. ನೋಡ್ರಿ ಹೋಗಮ್ರಿ ಈಗ ಅಂದ್ರೆ ಸೀದಾ ನೋಡ್ರಿ. ಆಕಾಶ್,
ಕ್ರಾಸ್ ಅದ ಸರ್.
ಹಾಂ ರೀ, ಹಾಂ ಮುಂದೆ ಬರ್ತೀನಿ ಬರ್ರಿ, ಮುಂದೆ ಅಂದ್ರೆ ಬರ್ರಿ.
ಬಸ್ ಸ್ಟ್ಯಾಂಡಿಗೆ ಹೋಗಿ ಹೋಗಿ.
ಈ ನಮ್ಮ ಹುಮ್ನಾಬಾದ್ ರೈಡರ್ಸ್ ಇವರು ನೋಡ್ರಿ, ಎಲ್ಲ ಊರ ರೈಡರ್ಸ್ ಸರ ನಮ್ಮ ಉತ್ತರ ಕನ್ನಡದಾಗ. ಬಟ್ ಅವರಿಗೆ ಒಂದು ಟೀಮ್ ಮತ್ತು ಒಬ್ರಿಗೆ ಹಿಂಗ ಹೋಗೋರು ಸಿಗಲಾಗಿರು, ಎಲ್ಲರಿಗೂ ಖಾಸ್ ಅದ ಮಾಡ್ಬೇಕಂತೇಳಿ ಈ ರೈಡ್ ಮಾಡಿದೆ ಮೇನ್ ಉದ್ದೇಶ. ಅದಕ್ಕೆ ನಮ್ಮಲ್ಲಿ ಯಾರು ರೈಡರ್ಸ್ ಸರ ಹೊಸ ಮಂದಿ ಜಾಯಿನ್ ಮಾಡ್ಕೊಂಡು ಒಂದು ನಮ್ಮ UK Kannada Riders ಟೀಮಿಗೆ ಸೇರ್ಸ್ಕೋದು ಅಷ್ಟೇ ನಮ್ಮ ಉದ್ದೇಶದಿಂದ ಈ ರೈಡ್ ಮಾಡಿದ್ದು. ಸೊ ಅದೊಂದು ಒಳ್ಳೆ ವಿಚಾರ, ನಮಗೆ ಖುಷಿ ಅನಿಸ್ತದೆ. ಯಾಕಂದ್ರೆ ನಮ್ಮವರು ಹೊಸ ಮಂದಿ ಬೆಳಿಬೇಕಂದ್ರೆ ಭಾಳ ಮಂದಿರ, ಅದ್ರಾಗ ಒಬ್ಬೊಬ್ರಿಗೆ ಸಪೋರ್ಟ್ ಸಿಗಲ್ಲ, ಒಬ್ಬರಿಗೆ ಯಾರು ಸಂಗಟ ಇರಲ್ಲ, ಒಬ್ಬರಿಗೆ ಅನ್ಸ್ತಾರ ಬೈಕ್ ತೊಗೊಂಡ್ರೆ ಹಂಗಾತೇಳಿ. ಅದಕ್ಕೆಲ್ಲ ಎಲ್ಲನೇ ಹೋಗ್ತಾವ ಹೊಸ ಮಂದಿ ಸೇರಿದೆ ಅಂದ್ರೆ ನಾವು. ಅದು ಹೈವೇ ಆ ಕಡೆ ಹೋಗ್ತದ, ಹೈವೇಲೇ ಈ ಕಡೆ ಮನೆ ಕೆಳಗೆ ಬಂದೆ ನಾವು. ನಮ್ಮ ಬಸವಪ್ರಭು ಅವ್ರದ, ಬಸವಪ್ರಭು ಅವ್ರಿಗೆ ಕರ್ಕೊಂಡು ಅಲ್ಲಿಂದ ಇಲ್ಲಿಂದ ಬಿದಾರ್ಕ್ ಹೋಗ್ಬೇಕು. ಮತ್ತೆ ಇದ್ರಾಗ ಮನ್ನ ಕೆಳಿ ಊರೊಳಗೆ ಹೊಂಟಿದ್ದೇವೆ ಈಗ. ಆ್ಯಕ್ಚುಲಿ ಹೈವೇಗಳು ಯಾವಾಗಲೂ ಔಟ್ರ ಹೊರಗಿನ ಹೊರಗೆ ಹೋಗ್ಬಿಡ್ತಾವು. ಸ್ವಲ್ಪ ಇದು ಊರಾಗ ಹೋಗಿ ಹಿಂಗೆ ಬಿದಾರಕ್ಕೆ ಹೋಗ್ಬೇಕಲ್ಲ. ಸೊ ನಮ್ಮ ಬಸವಪ್ರಭು ಇಲ್ಲಿ ಬರ್ತೀನಿ ಅಂದ್ರೆ ಇಲ್ಲೇ. ಅದಕ್ಕೆ ನಮ್ಮ ಕಲಬುರಗಿ ನಾವು ರಿಂಗ್ ಟೀಮ್ದವ್ರಿಗೆ ಸದ್ಯಕ್ಕೆ ಪ್ರೆಸೆಂಟ್ ಈಗ ಇದ್ದೇವೆ ಇಲ್ಲಿ. ನಮ್ಮ ಬಸವಪ್ರಭು ಬಂದರು, ಅವ್ರ ಮನೆಗೆ ಕರ್ಕೊಂಡು ಹೊಂಟಾರ.
ಇವರು ನಮ್ಮ ಮಾಸ್ಟರ್ ಅಂತೇಳಿ ಬಸವಪ್ರಭು ಅವರು ನಮಗ ಭಾಳ ಈ ಕಡೆ ಈ ಕಡೆ ಬಕ್ಕಳ ಆತ್ಮೀಯರಾಗ್ಯಾರ. ಅವರು ಪೂರಾ ಹೆಂಗಂದ್ರ ಬಸವಣ್ಣನ ತತ್ವ ಇದ್ದಂಗ. ನಾವು ನೋಡ್ರಿ ಸ್ವಲ್ಪ ಪಾರ್ಗಳಿದ್ದೇವೆ, ಅಡ್ಜಸ್ಟ್ ಮಾಡ್ಕೋರಿ, ಏನಾಗಲ್ಲ. ಕೆಂಪು ಮಣ್ಗೆ ಈ ಕಡೆಗೆ ಪೂರಾ ಬಿದರ್ ಹುಮ್ನಾಬಾದ್ ಕೆಂಪು ಮಣ್ಗೆ ಪೂರಾ. ಇದು ನಮ್ಮ ಬಸವ ಪ್ರಭು ಅವ್ರ ಮನಿ. ಇದು ಪೂರಾ ಶಿಕ್ಷಣ ಅವ್ರದ್ದೇ ಇದ್ದಂಗೆ ಕಾಣ್ತದೆ ಇದು. ನಾವು ಇಲ್ಲಿ ಹಳ್ಳಿಗೆ ನಿಂದಿರ್ಸ್ಗೇವೆ.
ಇದೇ ನಮ್ಮ ಚಿಕ್ಕ ಮನೆ.
ಚಿಕ್ಕ ಮನೆ ಅಲ್ಲ ಇದು, ದೊಡ್ಡ ಮನೆ. ಯಾನ್ಗಿ ಅಂತ.
ಸ್ಕೂಲು ಅದೇ ಇಲ್ಲಿ shift.
ಹಾಂ ರೀ, ಇಲ್ಲೇ ಅದನ್ರಿ ಅಲ್ಲಿ ಸ್ಕೂಲಿಗೆ ರೀ. ಹಾಂ ಹಾಂ ಹಾಂ
LKG to 10th ತನಕ, LKG to 10th, like around 600-700 strength ಅದ.
ರೀ. LKG to 10th. ಅವೋ ಚಲೋ ಅದಲ್ರಿ.
ಆ್ಯಂಡ್ ರೀಸೆಂಟ್ಲಿ ಕಂಟಿನ್ಯೂಯಸ್ ಇಯರ್ಸ್ ಆಯಿತು, like above 95% 10th result, 100 99.
ಹಾಂ ರೀ. 9 10.
ಯಾವ ಸ್ಕೂಲ್ ಸರ್ ಇದು?
ನಮ್ಮದೇ ಅದ ಅಲ್ಲಿನ ಸ್ಕೂಲ್.
ಅಲ್ಲಿಂದ ಅಲ್ಲಿಂದ ಸ್ಕೂಲ್ ಇತ್ತಲ್ಲ, ಆ ಸ್ಕೂಲ್ ಶಿಫ್ಟ್ ಮಾಡ್ರತ್ತಲ್ಲ.
ಬರ್ರಿ.
ಈಗ ಕಮ್ ಕಮ್ ತಿನ್ಬೇಕು ನಾಷ್ಟ, ನಾ ಒಬ್ಬನೇ ಹೆಚ್ಚುತ್ತಿದ್ದೀನಿ. ಹಾಂ, ಈಗ ರೀ ಆಕಾಶಕ್ಕೆ ಸ್ವಲ್ಪ ಕಮ್ಮಿ ಕಮ್ಮಿನೇ ಹಾಕ್ರಿ. ನಮ್ಮ ಬಸವಪ್ರಭು ಅವ್ರ ಮನಿ ನೋಡ್ರಿ ಹಂಗೆ ದೊಡ್ಡದ.
ಫೇಮಸ್ ಈ ಕಡೆಲ್ಲ ಇವರು.
ನಿಮಗೆಲ್ಲ ಸ್ವಾಗತ.
ನಮಸ್ಕಾರ ಸರ್, ನಮಸ್ಕಾರ.
ಬಂದಿದ್ದೆಲ್ಲರೂ ನಕ್ಕೋತ್ ಬರ್ತಾ ಇದ್ರು, ಖುಷಿ ಪಡ್ತಾ ಇದೆ. ಎಲ್ಲರ ಮುಖದಲ್ಲಿ ನಗು ಇದೆ.
ಜೀವನದ ನಗು ಇರ್ಬೇಕು ಸರ್ ಯಾವಾಗಲೂ ರೀ.
ಅದನ್ನೇ ಹೇಳ್ತಾ ಇದ್ದು. ಎಲ್ಲ ಆಯ್ತು,
ನಮ್ಮ ಬಸವಪ್ರಭು ಮನ್ಯಾಗ ಇವತ್ತು ನಾಷ್ಟ ಮಾಡಿತ್ತು. ನಾಷ್ಟ ರೈಸ್, ಆಲೂ ಭಾತ, ಪಾಪಡಿ, ಮೊಸರು ಎಲ್ಲ ಚಲೋ ಕೊಟ್ರ ಬಸವಪ್ರಭು ಅವರು. ಆಕಾಶ ಸಾವಕಾಸ್ತು ಬೇಕಂದ್ರೆ ಕೇಳು, ಮತ್ ಇಲ್ಲ ಸಾಕ ಬೇಕಂದ್ರೆ ಕೇಳು.
ಸಾಕ್ರಿ, ನಾಟ
ನೀ ಅರ್ಧ ಹೊಟ್ಟೆ ತಿನ್ಬೇಡ, ನೀ ಅರ್ಧ ಹೊಟ್ಟೆಲಿ ಇರೋ ನಮಗೆ ಆಗಬರಲ್ಲ. ಆಲೂ ಭಾತ್, ಮೊಸರ, ಪಾಪಡಿ, ಶೇವು, ಒಂದು ಜಾಮೂನ್ ತಿಂದೆ ಈಗ. ಹಾಗೆ ಮತ್ತೆ
ಅವಂದೇನೋ ಡೈಲಾಗ್ ಎಲ್ಲ ಸುಮ್ಮನೆ ಮಾಡಲ್ಲ.
ಮತ್ತೆ ನೀನ್ ಏನು ಸುಮ್ ಕೊಡು. ಬಸವರ ಕೂಡ ನೀವು ನೋಡಿ. ಶಿಸ್ತು ನಾಷ್ಟ ಎಲ್ಲ ಆಯ್ತು. ಮತ್ತೆ ಕೂತಿರಾಕ ಹೇಳ್ರಿ, ಟೈಮ್ ಆಗಿಲ್ಲ, ಏನ್ ಬಿಡಲ್ಲ ಸಾಕು, ಇಟ್ಟೇ ಅದ ಹೇಳ್ರಿ. ಮಾಡಿ ಹಾ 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 ಫುಲ್ ಆನಂದ ಆಯ್ತು. ಮತ್ತೆ ಕಾಲಿಗೆ ಹೇಳಿಲ್ಲ ಜಲ್ದಿ ಬೇಡ ಮತ್ತೆ ಬಸಪ್ರಭು ಒಂದು 5 ನಿಮಿಷ ಜಾಗ ಕೊಡ್ಬಿಟ್ರಿ.
ಹಳ್ಳು ಸರ್, ನೀವು ನಡೀತಂಗ ಏನಲ್ರಿ ಹಳ್ಳು ರೆಡಿ.
ಸೊ ಈಗ ನಾಷ್ಟ ಊಟ ಗೀಟ ಮಾಡಿ ಸಾಲ ಸನ್ಮಾನ ಎಲ್ಲ ಮಾಡ್ರು ನಮ್ಮ ಬಸವರು. ಒಂದು ಊಟ ಗೀಟ ಮುಗಿಸ್ಕೊಂಡು ಈಗ ಹೊಂಟೆವು. ಅವ್ರ ಮನೆಯಿಂದ ಎಲ್ಲ ಶೂಸ್ ರೆಡಿ ಹಾಕೊಂಡು ನೋಡ್ರಿ ಬರ್ತಾರೆ ಅವ್ರ, ಬರ್ತಾರೆ ರೀ, ಬರ್ತಾರೆ. ಮತ್ತೆ ಆಕಾಶ್ ಬರ್ತಾನ್ರಿ. ಮತ್ತೆ ನೀವು ಊಟ ನಾಚ್ಕೆ ಹಿಂಗೆ ಊಟ ಕೊಟ್ಟ ಯಾಕೆ ಬಿಡ್ತಾನ ಅವ್ರಿ.
ಫಸ್ಟ್ ಟೈಮ್ ಜರ ನಾಚೋಣಿಕೆ ಸ್ವಲ್ವಲ್ಲ ಈಗ.
ನೆಕ್ಸ್ಟ್ ಟೈಮ್ ಇದು ಪೂರ ಬುಗಣಿ ಬೇಕಂತಾರ್ರಿ.
ಭಗವಾನಿ ತೊಳೆದೇ ಬರ್ತಾನೆ.
ಈಗ ಇಲ್ಲಿಂದ ಬಿದರ್ ಹೋಗ್ಬೇಕು ಸೀದಾ.
ಏ ಎಲ್ಲರೂ ಬರ್ರಿ, ಒಂದು ಫೋಟೋ ತಗೋ.
ಹಾಂ ರೀ, ಬರ್ರಿ. ನಮ್ಮ ಬಸವ ಪ್ರಭು ಅವರು ಪಪ್ಪಾರವರು ನಮಗೆ ತುಂಬ ಎಲ್ಲ ಹಿತನುಡಿಗಳು ಹೇಳಿದ್ರು, ಭಾಳ ಭಾಳ ಹೇಳಿದ್ರು ಹಿತನುಡಿಗಳು. ಲೈಫ್ ಜೀವನ ಬಗ್ಗೆದಾಗ ಇಷ್ಟು ಹೇಳಿದಾಗ ಹೇಳಿದ್ರು, ಬೊಕ್ಕ ಹೇಳಿದ್ರು, ಇಷ್ಟು ಹೇಳಿದ್ರು ಅಂದ್ರೆ ಭಾಳ ತಿಳಿತು.
ಅದು ನಿಮ್ಮ ಮೊಬೈಲ್ ಇದ್ರಾಗ ಚಾಲು ಅದಲ್ರಿ?
ಹಾಂ ರೀ.
ಏ ಎಂಥ ಟೆಕ್ನಾಲಜಿ ಅದ ರೀ. ಬರ್ರಿ ಕೊಡ್ತಿ, ಬರ್ರಿ ಒಂದು ಫೋಟೋ ತೊಗೊಂಬ. ಎಲ್ಲ ಬೈಕ್ಗಳು ಬರ್ತಾವೆಲ್ಲ.
ಹಾಂ ರೀ, ಹಿಂಗೆ ಇಲ್ಲೇ ಬರ್ರಿ, ಇಲ್ಲ ಸ್ವಲ್ಪ ಮುಂದೆ ಬರ್ರಿ, ನಾ ಸ್ವಲ್ಪ ಮುಂದೆ ರೀ.
ತಂದೆ ತಾಯಿ ಕಡೆ ಲಕ್ಷ್ಯ ಇರಲಿ, ಬದುಕಿನ ಕಡೆ ಲಕ್ಷ್ಯ ಇರಲಿ. ಇಷ್ಟು ಮಾತ್ರ ಒಂದು ನಿಮಗೆ ಕಿವಿ ಮಾತು ಹೇಳ್ತೀವಿ. ಯಾಕಂದ್ರೆ ಯಾರ್ದೋ 1000 ರೂಪಾಯಿದ ಗಾಡಿ ಯಾವಿಲ್ಲ, ಎಲ್ಲ ಲಾಕ್ ಲಾಕ್ ಅವ. ಲಾಕ್ ಯಾಕವ ಅಂದ್ರೆ ಒಳ್ಳೆ ವಾಕ್ ಮಾಡಿ ಚಂದ ಬ್ಯಾಕ್ ಬರ್ಬೇಕಂತ ಲಕ್ಷ ಲಕ್ಷ ರೂಪಾಯಿಗೆ. ಅದಕ್ಕೆ ಗಾಡಿಗೆ ಎಷ್ಟು ರೊಕ್ಕ ಖರ್ಚು ಮಾಡಿದ್ರು ಅದು ಎಷ್ಟು ಹಾಕಿದ್ರು ಒಳಗೆ ಹೋಗ್ತದೆ. ನೀವು ಎಷ್ಟು ಫ್ಯಾನ್ಸಿ ಮಾಡಿದ್ರೆ ಬ್ಯಾಕ್ ಬರೋರು ನೀವೇ. ಆಮೇಲೆ ಗಾಡಿ ಸಪೋರ್ಟ್ ಕೊಡ್ತಾರೆ, ಅದಕ್ಕೆ ನಾವು ರಿಪೋರ್ಟ್ ಆಗಿರ್ಬೇಕು. ನಾವು ಎಷ್ಟು ಹೆಂಗಿರ್ತೀವಿ ಹಂಗೆ ಗಾಡಿ ಓಡ್ತದೆ, ಅಷ್ಟೇ ಚಂದ. ಇಲ್ಲ ಅದು ಗೊತ್ತದ, ಒಂದು ಫೋಟೋ ತಗೊಳತ್ತೀವಿ. ಏ ಬರ್ರಿ, ಅವ್ರೊಬ್ಬರು ನಿಂತಿಲ್ಲ.
ಇಲ್ಲ, ಲಾಕ್ ರೂಪಾಯಿ ಗಾಡಿ ಅವ ರೀ, ಕೋಟಿ ರೂಪಾಯಿ ಮನಸ್ಸು ಅವ ರೀ.
ಹಾಂ, ಎಂತ ಅದಕ್ಕೆ ಎಸ್ ಬರ್ರಿ, ಅದಕ್ಕೆ ಮನ್ಸಿಗೆ ಬೆಲೆ ಕಟ್ಟೋಕ್ಕೆ ಆಗಲ್ಲ.
ಮನಸ್ಸವ 1 ಕೋಟಿ ರೂಪಾಯಿ ಮನಸ್ಸು ಅವ ರೀ. ಕಚೇರಿ ಅವ್ರ ತೆಗಿಲಿತ್ತಾರ ಫೋಟೋ ನೀವ. ಬಸವಪ್ರಭು ಮಾಸ್ತರ್ ಮನ್ಯಾಗ ನಾಷ್ಟ ಮಾಡಿ ಊಟ. ಈಗ ಇಲ್ಲಿಂದ ಸೀದಾ ಬಿದಾರ. ಬರ್ತಾರೆ ಹಂಗ ಬರ್ತಾರೆ. ಬಾಯ್ ರೀ, ಬಾಯ್ ಬಾಯ್ ರೀ. ಹಾಂ, ಬರ್ತಾರೆ ಬರ್ತಾರೆ.